Everyone, welcome back to Preethi's
Preethi Prapancha.
ಇದ್ಯಾಕೆ ಅದಕ್ಕೆ
Prapancha. Sunday ಬೆಳಿಗ್ಗೆ ಹತ್ತು ಗಂಟೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಎದ್ದೇಳೋದು ಲೇಟ್ ಆಯಿತು. ಸಂಡೇ ಅಂದಮೇಲೆ ಹೋದ ಸಂಡೇ ಪೇರೆಂಟ್ಸ್ ಸ್ಪೋರ್ಟ್ಸ್ ಇತ್ತು, ಹಾಗಾಗಿ ಬೇಗ ಎದ್ದೋಗಿದ್ವಿ.
ಪಾಪ
ಯೂಶ್ವಲಿ ಸಂಡೇಸ್ ಎಲ್ಲ ಲೇಟ್ ಆಗುತ್ತೆ ಎದ್ದೇಳೋದು.
ಪಾಪ ನೋಡಿ.
ಇವತ್ತು ಬೆಳಿಗ್ಗೆ ಬ್ರೇಕ್ಫಾಸ್ಟು ಇವರೇ ಮಾಡ್ತವ್ರೆ. ಏನು ಮಾಡ್ಕೊಡ್ತಿದ್ದೀರಾ?
ಆಮ್ಲೆಟ್.
ಆಮ್ಲೆಟ್. ನಾನು ಚಪಾತಿ ಮಾಡಿ ಹಾಗಲಕಾಯಿ ಪಲ್ಯ ಮಾಡೋಣ ಅಂದ್ಕೊಂಡೆ, ಬಟ್ ಆಲ್ರೆಡಿ ಹತ್ತು ಗಂಟೆ ಆಗಿದೆಯಲ್ಲ, ಹಾಗಾಗಿ ಇವಾಗ ಸದ್ಯಕ್ಕೆ ಏನಾದರೂ ಸ್ವಲ್ಪ ಲೈಟಾಗಿ ತಿನ್ಕೊಂಡು ಆಮೇಲೆ ಮಾಡ್ಕೊಳ್ಳೋಣ ಅಂತ ಇವಾಗ ಆಮ್ಲೆಟ್ ಹಾಕೊಡ್ತಾ ಇದ್ದಾರೆ ನಮಗೆ. ಆಮೇಲೆ ಆಮ್ಲೆಟ್ ತಿಂದಾದ್ಮೇಲೆ ಸ್ವಲ್ಪ ಹೊತ್ತು ಬಿಟ್ಕೊಂಡು ಚಪಾತಿ ಮಾಡಬೇಕು. ಏ ಬಿಡಿ ಬಿಡಿ, ಎಲ್ಲ ಸುಟ್ಕೊಂಡು ಬಂತು.
ಹ್ಮ್ ಈಗ ಕಾಯ್ಬೇಕು ಒಂದ್ ಸ್ವಲ್ಪ ಅಲ್ವಾ ಪಾಪ?
ಏನು?
ಏನಪ್ಪ, ಚಿಲ್ಲಿ ಪೌಡ್ರು, ಮೆಣಸಿಕಾಯಿ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರಲ್ಲ, ಫ್ಲೇವರೇ ಉಂಟಾಯ್ತದೆ.
ಹ್ಞೂ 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 ಹ್ಞೂ
ಏನಿಲ್ಲ, ಎಗ್ಗು ಒಂಚೂರು ಈರುಳ್ಳಿ ಒಂಚೂರು ಉಪ್ಪು
ಹ್ಞೂ
ಅಷ್ಟಕ್ಕೆ
ಅಷ್ಟು ಹಾಕಿದ್ರೆ ನ್ಯಾಚುರಲ್ ಆಗಿರ್ತದೆ.
ಖಾರಕ್ಕೆ
ಚೆನ್ನಾಗಿರುತ್ತೆ.
ಖಾರ ಬೇಡಕ್ಕೆ ಬೇಡ, ಖಾರ ಏನು ತಿಂತೀರಿ? ಒಂಚೂರು ಕಿತ್ತಾಯ್ತು, ಅಡ್ಜಸ್ಟ್ ಮಾಡ್ಕೋಬೇಕು ನಾವು.
ನಂಗೆ ಬಾಳಕ್ಕೆ ಬಾಳ ಕಿತ್ತೋಗಿರೋದು.
ಏಯ್ ಬೇಡ, ನಾವೇ ತಿನ್ಕತ್ತೀವಿ.
ಅಷ್ಟೇ.
ಅದು ಕಿತ್ಕಡೆ ಕಿತ್ಕಡೈತೆ ಅಂತ ತಿನ್ನೋದು ಅದನ್ನ,
ಕಿತ್ತೋದ್ರೇನು
ಹಾ.
ಅದು ಮುರ್ಕಣೈತೆ ಅಂತ ತಿನ್ನೋದು.
ಮುರ್ಕೊಂಡೈತೆ ತಿನ್ನೋದು
ಹ್ಞೂ
ಬೇಡವಂತೆ ಅದು ಆಮ್ಲೆಟ್
ಎಷ್ಟು ಅಪ್ಪ, ನಾವೆಷ್ಟು ಸ್ಮ್ಯಾಶ್ ಮಾಡ್ತೀವಿ ಅಷ್ಟು ದಪ್ಪ ಇರ್ತದೆ ಮೊಟ್ಟೆ.
ಮುರ್ಕನ ತಿನ್ನೋದ ಆಮ್ಲೆಟ್.
ಆಗುತ್ತೆ.
ದಪ್ಪ ಎರಡೆರಡು ಅಂಬ ಎರಡೆರಡು ಮೊಟ್ಟೆ ಎಷ್ಟು ಅಗಲ ಆಗಲ್ಲ.
ವಾ, ತಿನ್ನು.
ತಗೊಂಬನ್ನಿ, ಘಮ ಘಮ ಅಂತ ಅಲ್ವಾ, ಹೋಗು ಅಲ್ಲಿ.
ನಗಿ.
ಈಗ ಪ್ರೀತಿ ಮೇಡಮ್ ಅವ್ರಿಗೆ ಇದು
ಇದು
ಎಲ್ಲ ಅಂಟ್ಕೊಂಡು ಕೂತವ್ರೆ.
ಟೂ ಸಾಕಾ ಆಮ್ಲೆಟು?
ಸಾಕು.
ಎಗ್ಗು ಟೂ ಸಾಕ ಅಂದ್ರೆ
ನಿಮಗೆ ಎಗ್ ಆಮ್ಲೆಟ್ ಒಬ್ಬ.
ಹ್ಞೂ
ನೀನೇ
ನಂಗೆ
ಆನಿಯನ್ ಜಾಸ್ತಿ ಇದ್ರೆ ಚಂದ.
ನಂಗೂ ಆಮೇಲೆ ಜಾಸ್ತಿ ಐತೆ ತಾನೆ.
ಹಾಕೊಂಡು ಒಂದು ಚಿಟಿಕೆ ಉಪ್ಪು.
ಸ್ಪೂನ್ ಇಲ್ವಾ? ಚಾಕುನ. ಏಯ್ ಜಾಸ್ತಿ ಆಯ್ತು.
ಎಲ್ಲ ನಾವು ಹುಡುಗರೆಲ್ಲ ಮಾಡೋದೆಲ್ಲ ಹಿಂಗೆ, ಸ್ಪೂನೇ ಬೇಕು.
ಏ ಪಾಪ ಜಾಸ್ತಿ ಆಗುತ್ತೆ, ನನಗೆ ಕಡಿಮೆನೇ ಹಾಕಪ್ಪ.
ಇಲ್ಲ, ನಿಮ್ಗೆ ಉಪ್ಪು ಜಾಸ್ತಿ ಬೇಕಲ್ವ ಪೆಸ್ಟೆ?
ಇಲ್ಲ.
ಈಗ ಇದು ಬೇಕಾ? ಚಿಲ್ಲಿ ಪೌಡ್ರ್ ಬೇಕಾ?
ನೀನು ಕೊಡೋದಿಲ್ಲ
ಹಾಂ ಹಾಕಿ.
ಚಿಲ್ಲಿ ಬೇಕಾ?
ಹೊಟ್ಟೆ ಪೊಡಿ.
ಹಾಂ ಹ್ಞೂ ತಿನ್ನಿಸ್ತವನೆ ನನಗೆ ಅದು ಆಮ್ಲೆಟ್. ಹ್ಞೂ, ಚೆನ್ನಾಗಿತ್ತು. ನಿನಗೆ ಚೆನ್ನಾಗಿದೆ?
ನಿಂಗೆ?
ನಂಗೂ ಚೆನ್ನಾಗಿದೆ.
ಅಂತ ಅದಕ್ಕೆ ನಿಂಗೆ ಚೆನ್ನಾಗಿದೆ ಅಂದರೆ.
ಖಾರ ಇಲ್ವಲ್ಲ?
ಹ್ಞೂ, ಖಾರ ಹಾಕ್ತಾನೆ. ಖಾರ ನಾವು ತಿನ್ಬಾರ್ದು ಜಾಸ್ತಿ, ನೀನು ತಿನ್ಬೇಕು.
ಹ್ಞೂ, ನಂಗೆ ಮಾಡಿದ್ದು ತೆಗಿಬೇಕಿದ್ರೆ ಮುರಿದೋಯ್ತು. ಓ, ನೋಡಿದ್ರೆ ಇವಾಗ ಕರ್ಡವು ನನಗೆ ಬೇಕು ಅನ್ನೋದು ಇದಿರಲ್ಲ.
ಪ್ರೀತಿಯವ್ರಿಗೆ ಚಿಲ್ಲಿ ಪೌಡ್ರು ಬೇಕಂತೆ. ಖಾರ ಇಲ್ಲ ಅಂದರೆ ಏನು ತಿನ್ನೋಕೆ ಇಲ್ವಂತೆ ಅವರು. ಕಸ ಜಾಸ್ತಿನೇ ಹಾಕ್ತೀನಿ.
ಬೇಡ.
ಇದು ಯೂಸ್ ಮಾಡಬಾರ್ದು, ಯಾಕೆ ಅಂದರೆ ಇದು ಪ್ಯಾಸ್ಲಿಕ್ಕು, ಅದು ಹೀಟ್ ಇರ್ತದೆ.
ಯಾಕೆ? ಸಿಲಿಕೋನ್ ಅದು.
ಅದು ಸಿಲಿಕನೋ ಪ್ಯಾಸ್ಲಿಕ್ಕೆ, ಅದು ಯಾವ ಸಿಲಿಕನೋ ಕ್ವಾಲಿಟಿ.
ಒಂದೇ ಸರಿಗೆ ಹಾಕ್ಬಿಡಿ. ಹಾಂ, ಹಾಗೆ. ನಿಮಗೆ ಕುಕ್ಕಿಂಗ್ ಬಗ್ಗೆ ಇಂಟ್ರೆಸ್ಟ್ ಇದೆಯಾ?
ನಂಗೆ ಸಖತ್ ಇಂಟ್ರೆಸ್ಟ್, ಆದರೆ ಟೈಮ್ ಬೇಕು.
ಟೈಮ್ ಬೇಕು. ಭಾನುವಾರದೊತ್ತು ಮಾಡ್ಕೊಡಿ, ಟೈಮ್ ಇರುತ್ತಲ್ಲ ದಿನ. ಭಾನುವಾರದ ದಿನ ರೆಸ್ಟ್ ಮಾಡ್ತೀವಿ.
ಟೈಮು ಮೂಡು ಎರಡು ಬೇಕು.
ಹ್ಞೂ, ಯಾವಾಗಲೂ ಒಂದ್ಸರಿ ಬಿರಿಯಾನಿ ಮಾಡಿದ್ರು, ಸಖತ್ತಾಗಿ ಮಾಡಿದ್ರು. ಒಂದು ವರ್ಷ ಆಯಿತು ಅನಿಸುತ್ತೆ. ನಾವು ಟೀಚರ್ಸ್ಗಳ ಟ್ರಿಪ್ ಇತ್ತು, ಆ ಟ್ರಿಪ್ಪಿಗೆ ಹೋಗಿದಾಗ.
ಹ್ಞೂ, ಈಗ ನೋಡಿ, ಈಗ ಎಷ್ಟು ಅಗಲ ಐತೆ. ಈಗ ತೆಗಿತಾನೆ ಇಲ್ಲಿ, ಅದೇ
ಬಿಡಿ ಬಿಡಿ, ಅದಿಲ್ಲ.
ಫುಲ್ ಟಚ್ ಆಯ್ತು. ಇದು ಟಚ್ ಆಗೇ ಹೋಯ್ತು ಇಲ್ಲಿ. ನೋಡಿ, ಎಷ್ಟು ಅಗಲ ಆಗಿರ್ತದೆ ಅದು.
ಹ್ಞೂ
ನಾವು ಎಷ್ಟು ಸ್ಮ್ಯಾಶ್ ಮಾಡಿದ್ವಿ, ಸಖತ್ತು ಅಗಲ ಆಗೈತೆ.
ಹ್ಞೂ
ಇಲ್ಲ ತಗೊಳ್ಳಿ ಮೇಡಮ್, ತಿನ್ನಿ. ನೀವರ ಮಾಡ್ಕೊಡಿ ಇಲ್ಲ.
ನಾನು ಮಾಡ್ದೆ ಯಾರು ಮಾಡ್ತಾರೆ ನಿಮಗೆ? ಹಾಂ, ಯಾರು ಮಾಡ್ಕೊಡ್ತಾರಪ್ಪ? ವಾವ್,
ಕೆಳಗೆ ಚೆಲ್ಬಿಡಕಣ.
ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಇದೆ ಇವಾಗ ನಮಗೆ. ಅವರಿಬ್ಬರು ಚಿಲ್ಲಿ ಹಾಕೊಳ್ದೆ ತಿಂತಿದ್ದಾರೆ. ನಾನು ರೆಡ್ ಚಿಲ್ಲಿ ಪೌಡರ್ ಹಾಕ್ಸ್ಕೊಂಡು ತಿಂತಿದ್ದೀನಿ. ಆಮ್ಲೆಟ್ ತಿಂದಾಯಿತು. ಇವಾಗ ಮೊಸರು ಇತ್ತು ಸ್ವಲ್ಪ ನೆನೆ ತಂದಿರೋದು, ಹಾಗಾಗಿ ಮಜ್ಜಿಗೆ ಮಾಡಿದ್ದೀನಿ. ಇವಾಗ ಮಜ್ಜಿಗೆ ಕೊಡ್ತೀನಿ
ಇಲ್ಲಿ ಟಿವಿ ನೋಡಿ ಈಗ ಅಲ್ಲಿ.
ತೊಳಿ.
ಅಮ್ಮ ಎಲ್ಲೈತಮ್ಮ?
ಓ ಹುಷಾರು. ಗಿಡಗಳನ್ನ ಸ್ವಲ್ಪ ಆರ್ಗನೈಸ್ ಮಾಡ್ತಾರೆ ಆ ಕಡೆಯಿಂದ ಈ ಕಡೆಗೆ. ಇದು ಆ ಕಡೆ ಇತ್ತು ನೋಡಿ. ಇಲ್ಲಿ ಅಪ್ಪ ಮಗಂದ ಆಟನ.
ಆಟಾಡಿ ಈಗ.
ನಾನು ಗಿಡಗಳು ಹಾಕಿಟ್ಟಿದ್ದೆ, ಗಿಡಗಳು ಒಣಗೋಗಿತ್ತು ಅಂತ ಅಂದ್ಬಿಟ್ಟು ತೆಗೆದ್ರೆ ಅದನ್ನ ಇವಾಗ ಇವನಿಗೆ ಆಟ ಆಡೋಕೆ ಸುರ್ಕೊಟ್ಟವ್ರೆ ಮಣ್ಣು.
ಅದ್ರಲ್ಲಿ ಕೇಕ್ನ ಕಟ್ ಮಾಡ್ತಾ ಆಟಾಡು, ಮಣ್ಣಲ್ಲಿ ಆಟ ಆಡ್ಬೇಕು ಮಕ್ಕಳು.
ಕೆಳಗಡೆಗೆಲ್ಲ ಚೆಲ್ಬೇಡ, ಗೊತ್ತಾಯ್ತಾ? ಆ ಚೀಲದ ಮೇಲೆ ಆಟ ಆಡಬೇಕು.
ಬಿಡು ಚಲ,
ಅದನ್ನ ಪುನಃ ಇದ್ರೊಳಗಡೆಗೆ ತುಂಬಬೇಕು, ಗಿಡ ಹಾಕ್ಬೇಕು,
ನೀನೇ ತುಂಬಬೇಕು.
ನೀನೇ ತುಂಬಬೇಕು ವಾಪಸ್ಸು.
ಯಾಕೆ?
ಹಾ, ಎತ್ತಾಕಿ ಎತ್ತಾಕಿ
ಯಾಕೆ ಅಂದರೆ ಇನ್ನೇ ತುಂಬರು
ಗಿರಾಕ
ಯಾಕೆ ಅಂತ ಕೇಳ್ತವನಲ್ಲ, ಎತ್ತಾಕಿ.
ತಿರ್ಗಿ.
ಗಿರಾಕ.
ಹ್ಞೂ
ಹ್ಯಾಪಿ ಬರ್ತ್ಡೇ.
ಊಟಕ್ಕೆ ಸ್ವಲ್ಪ ಎಗ್ ರೈಸ್ನೇ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಶುಂಠಿ ಮತ್ತು ಬೆಳ್ಳುಳ್ಳಿನ ಚಚ್ಕೊಂಡಿರೋದನ್ನ ಹಾಕ್ಕೊಂಡು ಸ್ವಲ್ಪ ಹಸಿ ಸ್ಮೆಲ್ ಹೋಗೋ ತನಕ ಫ್ರೈ ಮಾಡ್ಕೊಳ್ಬೇಕು. ಇವಾಗ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಮೆಣಸಿನ್ಕಾಯಿನ ಹಾಕಾದ್ಮೇಲೆ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಸ್ವಲ್ಪ ಹಸಿ ಸ್ಮೆಲ್ ಹೋಗಬೇಕು ಮತ್ತು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅಲ್ಲಿ ತನಕ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಕಲರ್ ಚೇಂಜ್ ಆಗಿದೆ. ಇವಾಗ ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ಟೊಮೊಟೊ ಹಾಕಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಅರಿಶಿನ ಮತ್ತು ಉಪ್ಪಿನ ಪುಡಿ ಹಾಕೋದ್ರಿಂದ ಟೊಮೊಟೊ ಸ್ವಲ್ಪ ಬೇಗ ಬೇಯುತ್ತೆ. ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕ್ತಾಯಿದ್ದೀನಿ. ಒಂದು ಸ್ಪೂನಷ್ಟು ಗರಂ ಮಸಾಲ ಹಾಕ್ತಾಯಿದ್ದೀನಿ. ನೋಡಿ, ಮೊಟ್ಟೆ ಹಾಕಿದ್ದೀನಿ, ಮಿಕ್ಸ್ ಮಾಡ್ತಾಯಿಲ್ಲ, ಹಾಗೆ ಸ್ವಲ್ಪ ಬೇಯಕ್ಕೆ ಬಿಡ್ತಾಯಿದ್ದೀನಿ. ಮೊಟ್ಟೆ ಹಾಕ್ಬಿಟ್ಟು ತಕ್ಷಣ ಎಲ್ಲ ಮಿಕ್ಸ್ ಮಾಡಬಾರ್ದು. ನೋಡಿ, ಇವಾಗ ಸ್ವಲ್ಪ ಹಾಗೆ ಬೆಂದಿದೆ ಮೊಟ್ಟೆ, ಇವಾಗ ಮಿಕ್ಸ್ ಮಾಡ್ತಾಯಿದ್ದೀನಿ. ಎಸ್ ನೋಡಿ, ಇವಾಗ ಅನ್ನ ಹಾಕ್ಕೊಂಡಿದ್ದೀನಿ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ತುಂಬ ಸಿಂಪಲ್ಲಾಗಿ ಒಂದು ಹತ್ತೇ ನಿಮಿಷದಲ್ಲಿ ರೆಡಿ ಆಗುತ್ತೆ ಈ ಎಗ್ ರೈಸು. ಯಾವುದೇ ಆರ್ಟಿಫಿಷಿಯಲ್ ಕಲರು ಇಲ್ಲ, ಯಾವುದೇ ಆರ್ಟಿಫಿಷಿಯಲ್ ಟೇಸ್ಟಿಂಗ್ ಪೌಡರು, ಸಾಸಸ್ಸು ಯಾವುದೂ ಯೂಸ್ ಮಾಡಿ ತುಂಬ ರುಚಿಯಾಗಿ ಮನೇಲಿ ಈಸಿಯಾಗಿ ಮಾಡ್ಕೊಳ್ಬೋದು.
ಬೆಳಗ್ಗೆ ನಾನು ಆಮ್ಲೆಟ್ ಮಾಡಿ
ಸೌಂಡ್ ಕಡಿಮೆ ಮಾಡಿ.
Egg rice. ಹ್ಞೂ ಚೆನ್ನಾಗಿದೆ.
ಈಸಿಯಾಗಿ ಮಾಡಿದ್ದು.
ಹ್ಞೂ
ಬಾ, ಹೇಗೈತೆ?
ಬರ್ತೀನಿ. ಅಲ್ಲಿ ತೋರ್ಸು.
ಹೆಂಗೈತೆ ಮಗನೆ? ನಿಜ ಚೆನ್ನಾಗೈತೆ? ಖಾರ ಆಗೈತಾ? ನಿಜ ಚೆನ್ನಾಗೈತಾ? ನೋಡು, ಪಪ್ಪ ಎಣ್ಣೆ ಹಚ್ಚಿಸ್ಕೊಂಡೈತೆ, ನೀನು ಎಣ್ಣೆ ಹಚ್ಚಿಸ್ಕೊ. ಹಚ್ಕೊಡ್ಲಕ್ಕ ಎಣ್ಣೆ? ಹ್ಞೂ ಕೊಡಕ್ಕ.
ಬನ್ನಿ, ಹಾಕ ಬನ್ನಿ.
ಇವಾಗ ಟೈಮು ಸಿಕ್ಸ್ ತರ್ಟಿ ಆಗಿದೆ. ಇವಾಗ ಹೊರಗಡೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಕೆಲವೊಂದು ಥಿಂಗ್ಸ್ಗಳನ್ನ ತೊಗೊಂಡು ಬರಬೇಕು, ಹಾಗಾಗಿ ಹೊರಗಡೆ ಹೋಗ್ತಾ ಇದ್ದೀವಿ. ಕರ್ಣ ಮತ್ತು ಅವರಪ್ಪ ಅವನು ಮಣ್ಚಲ್ಲಿದ್ನಲ್ಲ ಅದನ್ನ ಕ್ಲೀನ್ ಮಾಡ್ತಾ ಇದ್ದಾರೆ. ಅವ್ನು ತುಂಬಿಟ್ಟಿದ್ದೀನಿ ಅಂತ ಅಂದ್ಬಿಟ್ಟು ಅರ್ಧ ಮಣ್ಣು ಡಬ್ಬದೊಳಗಡೆ ಹಾಕಿದ್ದಾನೆ, ಇನ್ನು ಅರ್ಧ ಎಲ್ಲ ಫುಲ್ ಎಲ್ಲದಕ್ಕೂ ಹಾಗೆ ಮಾಡಿಟ್ಟು ಬಂದಿದ್ದಾನೆ. ಇವಾಗ ಅದನ್ನ ಅವರೆಲ್ಲ ಕ್ಲೀನ್ ಮಾಡ್ತಿದ್ದಾರೆ. ನಾನು ನೀವಿಬ್ಬರೇ ತಾನೇ ಮಾಡಿರೋದು, ನೀವೇ ಕ್ಲೀನ್ ಮಾಡಿ ಅಂದ್ಬಿಟ್ಟು ಒಳಗಡೆ ಬಂದೆ.
ಹಾಗಲಕಾಯಿ ಪಲ್ಯ ಮಾಡೋಕ್ಕೆ ನಾನಿಲ್ಲಿ ಮೊದಲಿಗೆ ಹಾಗಲಕಾಯಿನ ಸಣ್ಣದಾಗಿ ಕಟ್ ಮಾಡಿಕೊಂಡು ಹರಳುಪ್ಪಾಕಿ ಒಂದು ಗಂಟೆ ಬಿಡ್ತಾಯಿದ್ದೀನಿ. ಇದರಿಂದ ಸ್ವಲ್ಪ ಕಹಿ ಕಡಿಮೆ ಆಗುತ್ತೆ. ಒನ್ ಅವರ್ ಆದಮೇಲೆ ಒಗ್ಗರಣೆಗೆ ಹಾಕೋಕ್ಕಿಂತ ಮೊದಲು ಉಪ್ಪಾಕಿರೋ ಹಾಗಲಕಾಯಿನ ತೊಳ್ಕೊಳ್ಬೇಕು.
ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಇವಾಗ ಹಸಿರು ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ಇವಾಗ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ನಾನು ಮಾಡ್ತಾ ಇರೋವಂಥ ರೀತಿಲಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ಚಿಕ್ಕ ಮಕ್ಕಳು ಕೂಡ ತಿಂತಾರೆ, ಕಹಿ ಇರಲ್ಲ. ನಾನು ಮೊದಲಂತೂ ನಾನು ತಿಂತಿರ್ಲಿಲ್ಲ ಹಾಗಲಕಾಯಿ ಪಲ್ಯನ, ಬಟ್ ನಾನು ಮಾಡೋಕ್ಕೆ ಟ್ರೈ ಮಾಡಿದ್ಮೇಲೆ ಇಷ್ಟಪಟ್ಟು ತಿಂತೀನಿ. ಇವಾಗ ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಇವಾಗ ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಇವಾಗ ತೊಳೆದಿಟ್ಕೊಂಡಿರೋಂಥ ಹಾಗಲಕಾಯಿ ಹಾಕ್ತಾ ಇದ್ದೀನಿ. ಇವಾಗ ಎಣ್ಣೆಲಿ ಒಂದು ಎರಡು ನಿಮಿಷ ಹೀಗೆ ಫ್ರೈ ಮಾಡ್ಕೊಳ್ಬೇಕು ಹಾಗಲಕಾಯಿನ.
ನಾವು ದಪ್ಪಗೂ ಕೂಡ ಕಟ್ ಮಾಡ್ಕೊಳ್ಬೋದು. ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ಏನಂದರೆ ಜಾಸ್ತಿ ಬಾಯಿಗೆ ಸಿಕ್ಕಲ್ಲ, ಮತ್ತು ಸ್ವಲ್ಪ ಬೆಂದಿರುತ್ತೆ, ನಾವೇನು ಮಸಾಲೆ ಹಾಕಿರ್ತೀವಿ ಅದು ಹಿಡ್ದಿರುತ್ತೆ, ಹಾಗಾಗಿ ಕಹಿ ಗೊತ್ತಾಗಲ್ಲ. ನಾವು ದಪ್ಪದಾಗಿ ಕಟ್ ಮಾಡಿದಾಗ ಕಹಿ ಜಾಸ್ತಿ ಗೊತ್ತಾಗುತ್ತೆ, ಕಹಿ ಫ್ಲೇವರ್ ಸಿಗುತ್ತೆ. ಹಾಗಾಗಿ ನಾನು ತುಂಬ ಸಣ್ಣದಾಗಿ ಕಟ್ ಮಾಡ್ತೀನಿ. ನೋಡಿ, ಇವಾಗ ಒಂದು ಫೈವ್ ಮಿನಿಟ್ಸು ಹಾಗಲಕಾಯಿನ ಎಣ್ಣೆಲಿ ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ಹಾಂ, ಟೊಮೊಟೊನ ಮೊದಲಿಗೆ ಹಾಕಿದ್ರೆ ಟೊಮೊಟೊದಲ್ಲಿ ನೀರಂಶ ಇರುತ್ತಲ್ಲ, ಹಾಗಾಗಿ ಎಣ್ಣೆ ಜೊತೆ ನೀರು ಮಿಕ್ಸ್ ಆಗ್ದಂಗೆ ಆಗುತ್ತೆ. ಅದಕ್ಕೆ ಫಸ್ಟು ಹಾಗಲಕಾಯಿನ ಎಣ್ಣೆಲಿ ಫ್ರೈ ಮಾಡಿಕೊಂಡು ಆಮೇಲೆ ನಾವು ಟೊಮೊಟೊ ಹಾಕ್ಕೊಳ್ಬೇಕು. ಇವಾಗ ಒಂದು ಚಿಟಿಕೆ ಅರಿಶಿನ ಹಾಕ್ತಾಯಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ನೋಡ್ಕೊಂಡು ಹಾಕಬೇಕು. ನಾವು ಹಾಗಲಕಾಯಿನ ಆಲ್ರೆಡಿ ಉಪ್ಪಲ್ಲಿ ನೆನೆಸಿಟ್ಟಿರ್ತೀವಲ್ವ, ಹಾಗಾಗಿ ಒಂದ್ಸರಿ ಟೇಸ್ಟ್ ನೋಡಿಕೊಂಡು ಬೇಕಿದ್ದರೆ ಆ್ಯಡ್ ಮಾಡ್ಕೊಳ್ಬೋದು. ಒಂದು ಸ್ಪೂನ್ ಬೇಳೆ ಸಾಂಬಾರು ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನಾನಿವಾಗ ಸ್ವಲ್ಪ ಬೆಲ್ಲ ಹಾಕ್ತಾಯಿದ್ದೀನಿ. ನಾವು ಬೆಲ್ಲದ ಜೊತೆಗೆ ಬೇಕಿದ್ರೆ ಸ್ವಲ್ಪ ಹುಣ್ಸೆಹಣ್ಣು ರಸನೂ ನೆನೆಸಿಟ್ಟು ಹಾಕ್ಕೊಳ್ಬೋದು. ಇದರಿಂದನೂ ಸಹ ಕಡಿಮೆ ಕಹಿ ಕಡಿಮೆ ಆಗುತ್ತೆ. ನೋಡಿ, ಇಲ್ಲಿ ಇವಾಗ ಬೀಟ್ರೋಟ್ನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನ ಇವಾಗ ನೀರು ಹಾಕಿ ಸ್ವಲ್ಪ ಸಣ್ಣದಾಗಿ ಪೇಸ್ಟ್ ಮಾಡಿಕೊಂಡು ಇದರಿಂದ ಚಪಾತಿ ಹಿಟ್ಟನ್ನ ಕಲಸಿಡ್ತೀನಿ. ಬೆಳಗ್ಗೆ ಇವರಿಗೆ ಫಸ್ಟ್ ಶಿಫ್ಟ್ ಇರೋದ್ರಿಂದ ಬೆಳಿಗ್ಗೆ ನಾಲ್ಕು ಗಂಟೆಗೆ ಹೊರಡ್ತಾರೆ. ಹಾಗಾಗಿ ಚಪಾತಿ ಹಿಟ್ಟು ಅವಾಗ ಕಲಸಿ ಒತ್ತಿದ್ರೆ ಚೆನ್ನಾಗಿ ಬರಲ್ಲ. ಹಾಗಾಗಿ ಇವಾಗಲೇ ಕಲಸಿ ಇಟ್ಟಿರ್ತೀನಿ, ಬೆಳಿಗ್ಗೆ ಚಪಾತಿ ಹಾಕಿ ಮಾಡಿಕೊಡ್ತೀನಿ. ಮತ್ತು ಇಲ್ಲಿ ಹಾಗಲಕಾಯಿ ಪಲ್ಯ ರೆಡಿಯಾಗಿದೆ. ಅದಕ್ಕೆ ಕಾಂಬಿನೇಷನ್ ಆಗಿ ಬೀಟ್ರೋಟ್ ಚಪಾತಿ ಮಾಡ್ತಾಯಿದ್ದೀನಿ. ನೋಡ್ತಿರ್ಬೋದು ಎಷ್ಟು ಫೈನ್ ಪೇಸ್ಟ್ ಆಗಿದೆ ಅಂತ. ಹೀಗೆ ಸಣ್ಣಕ್ಕೆ ಪೇಸ್ಟ್ ಮಾಡ್ಕೊಳ್ಬೇಕು. ಇಲ್ಲ ಅಂತಂದರೆ ಏನಾಗುತ್ತೆ ಅಂತಂದರೆ ನಾವು ತುರಿದಿರೋ ಥರನೇ ಸಿಕ್ಕಿದ್ರೆ ಹಸಿ ಹಸಿಯಾಗಿ ಟೇಸ್ಟ್ ಬರ್ತಾ ಇರುತ್ತೆ ಚಪಾತಿ ತಿಂದಾಗ. ಈಗ ಸಣ್ಣಕ್ಕೆ ಪೇಸ್ಟ್ ಮಾಡ್ಕೊಳ್ಳೋದ್ರಿಂದ ಚಪಾತಿ ಹಿಟ್ಟಿನ ಜೊತೆಗೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಇಲ್ಲ ಅಂತಂದರೆ ತುರಿದ್ಬಿಟ್ಟು ನಾವು ಹಾಕ್ಕೊಳ್ತೀವಿ ಅಂದಾಗ ಅದೇ ಸಪ್ರೇಟ್ ಸಿಗ್ತಾ ಇರುತ್ತೆ. ರೊಟ್ಟಿಗೆ ಚೆನ್ನಾಗಿರುತ್ತೆ, ಚಪಾತಿಗೆ ತೆಳುವಾಗಿ ಒತ್ತಕ್ಕಾಗಲ್ಲ. ಹಾಗಾಗಿ ಈಗ ಮಾಡಿಕೊಂಡ್ರೆ ಬೆಸ್ಟು. ನೋಡಿ, ಇವಾಗ ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಇವಾಗ ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ, ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಇದಕ್ಕೆ ಎಣ್ಣೆ ಹಚ್ಚಿ ಬಿಡ್ತೀನಿ. ಬೆಳಿಗ್ಗೆ ನಾಲ್ಕು ಗಂಟೆಗೆ ಚಪಾತಿ ಮಾಡಬೇಕು. ಇವಾಗ ಟೈಮ್ ಬಂದು ಹನ್ನೊಂದು ಗಂಟೆ ಆಗಿದೆ. ಏನಾಗಲ್ಲ, ಅಷ್ಟರಲ್ಲಿ ಚೆನ್ನಾಗಿ ಅರಳಿರುತ್ತೆ. ಎಣ್ಣೆ ಹಚ್ಚಿ ಮುಚ್ಚಿಡ್ತಿದ್ದೀನಿ.
ನೋಡ್ತಾ ಮೊಟ್ಟೆ ಸಿಕ್ಕಲ್ಲ.
ಗೊಜ್ಜು ಜಾಸ್ತಿ ತಿಂತೀರಾ ಅಥವಾ ಸಾಕು?
ಹ್ಞೂ, ಸ್ವಲ್ಪ.
ಫುಲ್ ಕವರ್ ಆಗಿಬಿಟ್ಟವ್ರೆ. ಬಾಯ್.
ಸರಿ, ಬಾಯ್.
ಹ್ಞೂ, ಹುಷಾರು.
ಹ್ಞೂ.
ಬಾಯ್, ಹುಷಾರು ಪಾಪ. ಹ್ಞೂ, ತಗೊಂಡ್ರೆ ಇನ್ನೇನು, ಬಾಯ್.